ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕೈ ಸರ್ಕಾರದಲ್ಲಿ ಮಹತ್ವದ ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಒಂದು ಕಡೆ ಸಿದ್ದರಾಮಯ್ಯ ಅವರು ಮತ್ತು Dk Shivakumar ಅವರು ದೆಹಲಿಗೆ ಹೋಗಿದ್ದಾರೆ. ದೆಹಲಿಯಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗಲೇಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಅವರು ಪಟ್ಟು ಹಿಡಿದಿದ್ದಾರೆ. ಸುರ್ಜೇವಾಲಾ ಅವರ ಜೊತೆ ಮೀಟಿಂಗ್ ಆದ ಮೇಲೆ ಸಿದ್ದರಾಮಯ್ಯ ಅವರಿಗೆ ಶಾಕ್ ಆಗುವಂತಹ ಒಂದು ನ್ಯೂಸ್ ಸಿಕ್ಕಿದೆ. ಆ ನ್ಯೂಸನ್ನು ಕೇಳಿದ ಮೇಲೆ ನಾನು ರಾಹುಲ್ ಗಾಂಧಿ ಅವರನ್ನ ಮೀಟ್ ಆಗಲೇಬೇಕು ಅನ್ನುವಂತಹ ಒಂದು ಪಟ್ಟನ್ನು ಹಿಡಿದಿದ್ದಾರೆ. ಅದರ ನಡುವೆ ಅವರಿಬ್ಬರ ಭದ್ರತಾ ಸಿಬ್ಬಂದಿಗಳು ನಿನ್ನೆ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೊಡೆದಾಡಿಕೊಂಡಿದ್ದು ದೊಡ್ಡ ಸುದ್ದಿ ಆಗ್ತಾ ಇದೆ. ಒಟ್ಟಾರೆಯಾಗಿ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದ್ದಾವೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯ ಸಿಎಂ ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿ ಅವರನ್ನ ಯಾಕೆ ಭೇಟಿಯಾಗೋದಕ್ಕೆ ಪಟ್ಟನ್ನ ಹಿಡಿದಿದ್ದಾರೆ, ಅದರ ಜೊತೆಗೆ ಇನ್ನು ಮೂರುವರೆ ತಿಂಗಳಲ್ಲಿ Dk Shivakumar ಅವರು ಮುಖ್ಯಮಂತ್ರಿ ಆಗುವಂತಹ ಒಂದು ರೀತಿಯಾಗಿರುವಂತಹ ದೊಡ್ಡ ಸುಳಿವನ್ನ ಅವರೇ ಬಿಟ್ಟುಕೊಟ್ಟಿದ್ದಾರೆ. ಹಾಗಾದರೆ ಗೆಳೆಯರೆ, Dk Shivakumar ಅವರು ಬಿಟ್ಟುಕೊಟ್ಟಂತಹ ಸುಳಿವು ಏನು ಮತ್ತು ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗುವ ಹಾಗೆ ಪಟ್ಟನ್ನ ಹಿಡಿದಿದ್ದು ಯಾಕೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯ ಸರ್ಕಾರದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತೇ ಆಗಿಬಿಟ್ಟಿದೆ. ಇಷ್ಟು ದಿನ ನಾವೆಲ್ಲರೂ ಕೂಡ ಒಟ್ಟಿಗೆ ಇದ್ದೀವಿ, ಸರ್ಕಾರಕ್ಕೆ ಏನೂ ಆಗೋದಿಲ್ಲ, ಹಾಗೆ ಹೀಗೆ ಅಂತ ಇದ್ದವರು ಈಗ ಓಪನ್ ಆಗಿರುವಂತಹ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಕೆ ಎನ್ ರಾಜಣ್ಣ ಅವರು ಮೊನ್ನೆ ಸಿಡಿದೆದ್ದಿದ್ದು ನಿಮಗೆ ನೆನಪಿದೆ. ಕೆ ಎನ್ ರಾಜಣ್ಣ ಅವರು ಏನು ಹೇಳಿದ್ರು, ಸುರ್ಜೇವಾಲಾ ಅವರು ಯಾರು, ಇಲ್ಲಿ ಬಂದು ಅಧಿಕಾರಿಗಳ ಜೊತೆಗೆ ಮಾತನಾಡೋದಕ್ಕೆ ಅವರು ಯಾರು, ಅವರಿಗೆ ಸಾಂವಿಧಾನಿಕವಾಗಿರುವಂತಹ ಹಕ್ಕೇ ಇಲ್ಲ. ಒಬ್ಬ ರಾಜ್ಯ ಉಸ್ತುವಾರಿ ಬಂದು ಶಾಸಕರ ಜೊತೆ ಮಾತನಾಡಬೇಕು, ಸಚಿವರ ಜೊತೆ ಮಾತನಾಡಬೇಕು, ಆದರೆ ಅಧಿಕಾರಿಗಳ ಜೊತೆ ಮಾತನಾಡೋದಕ್ಕೆ ಅವರ್ಯಾರು ಅನ್ನುವಂತಹ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು. ಅದಾದ ಬಳಿಕ ಸುರ್ಜೇವಾಲಾ ಅವರ ಜೊತೆ ಮೀಟಿಂಗ್ ಆದ ಮೇಲೆ, ಅಂದರೆ ಸುರ್ಜೇವಾಲಾ ಅವರು ಮೀಟಿಂಗ್ ಮಾಡಿದ್ರಲ್ಲ, ಸೊ ಆ ಒಂದು ಮೀಟಿಂಗ್ ಆದ ಮೇಲೆ ಇಲ್ಲಿರುವಂತಹ ಎಲ್ಲ ಶಾಸಕರಿಗೂ ಅನುದಾನ ಬಿಡುಗಡೆಯ ಬಗ್ಗೆ ಸಿದ್ದರಾಮಯ್ಯ ಅವರು ಘೋಷಣೆಯನ್ನು ಮಾಡ್ತಾರೆ. ಅಂದರೆ ಅನುದಾನ ಬಿಡುಗಡೆ ಮಾಡೋದಕ್ಕೂ ಕೂಡ ಸುರ್ಜೇವಾಲಾ ಅವರ ಕಡೆಗೆ ಹೋಗಬೇಕಾ ಅನ್ನುವಂತಹ ಅರ್ಥದಲ್ಲಿ ಕೆ ಎನ್ ರಾಜಣ್ಣ ಅವರು ಸಿಡಿದೆದ್ರು. ಈ ರೀತಿಯಾಗಿ ಕೆ ಎನ್ ರಾಜಣ್ಣ ಅವರು ಸಿಡಿದೇಳುವ ಹಾಗೆ ಮಾಡಿದ್ದು ಕೂಡ ಸಿದ್ದರಾಮಯ್ಯ ಅವರೇ. ಸಿದ್ದರಾಮಯ್ಯ ಅವರ ಬಣದ ಪರಮಾಪ್ತ ಶಾಸಕ ಕೆ ಎನ್ ರಾಜಣ್ಣ ಅವರು. ಸೊ ಹಾಗಾಗಿ ಕೆ ಎನ್ ರಾಜಣ್ಣ ಅವರಿಂದ ಈ ರೀತಿಯಾಗಿರುವಂತಹ ಮಾತುಗಳನ್ನು ಹೇಳಿಸಿದ್ದು ಸಿದ್ದರಾಮಯ್ಯ ಅವರೇ ಅನ್ನುವಂತಹ ಒಂದಷ್ಟು ಮಾತುಗಳು ಈಗೆಲ್ಲವೂ ಕೂಡ ಕೇಳಿ ಬರ್ತಾ ಇದೆ. ಇದೆಲ್ಲದರ ನಡುವೆ ಗೆಳೆಯರೆ, ಈಗ ಮಹತ್ವದ ಬೆಳವಣಿಗೆ ಏನು ಅಂದರೆ, ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗಲೇಬೇಕು ಅಂತ ಪಟ್ಟಿಡಿದಿದ್ದಾರೆ. ಆದರೆ ರಾಹುಲ್ ಗಾಂಧಿ ಅವರು ಒಂದು ಅಪಾಯಿಂಟ್ಮೆಂಟನ್ನು ಕೊಡ್ತಾ ಇಲ್ಲ. ಯಾಕೆ ಅನ್ನೋದು ಈಗ ಗೊತ್ತಾಗುತ್ತಾ ಇಲ್ಲ. ಸುರ್ಜೇವಾಲಾ ಅವರು ಈಗ Dk Shivakumar ಅವರ ಪರವಾಗಿದ್ದಾರೆ ಅನ್ನುವಂತಹ ಒಂದು ಉದ್ದೇಶದಿಂದಲೇ ಸಿದ್ದರಾಮಯ್ಯ ಅವರು ಇಲ್ಲ, ನಾನು ರಾಹುಲ್ ಗಾಂಧಿ ಅವರನ್ನು ಭೇಟಿ ಆಗಲೇಬೇಕು ಅನ್ನುವಂತಹ ಪಟ್ಟನ್ನು ಹಿಡಿದಿದ್ದಾರೆ. ಇದು ಸಿದ್ದರಾಮಯ್ಯ ಅವರ ಒಂದು ರಾಜಕೀಯ ಸ್ಟ್ರಾಟಜಿ. ರಾಜಕೀಯ ಸ್ಟ್ರಾಟಜಿ ಏನು ಅಂತ ಅಂದರೆ, ಈಗ ಸುರ್ಜೇವಾಲಾ ಅವರನ್ನ ವಿಲನ್ ಮಾಡೋದಕ್ಕೆ ಕರ್ನಾಟಕದಲ್ಲಿ ಒಂದಷ್ಟು ಪ್ಲಾನ್ಗಳು ಸಿದ್ದರಾಮಯ್ಯ ಅವರ ಆಪ್ತ ಬಣದವರು ಸಿಡಿದೇಳೋದು ಇದೆಲ್ಲವೂ ಕೂಡ ಮಾಡ್ತಾ ಇದ್ದಾರೆ. ಸೊ ಈಗ Dk Shivakumar ಅವರು ಸುಮ್ಮನೆ ಕೂತಿಲ್ಲ. ಯಾವಾಗ ಸಿದ್ದರಾಮಯ್ಯ ಅವರು ನಾನೇ ಐದು ವರ್ಷ ಮುಂದಿನ ಮುಖ್ಯಮಂತ್ರಿ, ಯಾರೂ ಕೂಡ ನನ್ನನ್ನು ಟಚ್ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಟ್ರಲ್ಲ, ಆ ಸಮಯದಿಂದ ಡಿ ಕೆ ಅವರು ಸುಮ್ಮನೆ ಕೂತ್ಕೊಂಡಿಲ್ಲ. ತೆರೆಯ ಮರೆಯಲ್ಲಿ ಒಂದಷ್ಟು ಪ್ಲಾನ್ಗಳು ಅವೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಈಗ ಒಂದೊಂದೇ ಪ್ಲಾನ್ ಈಗ Dk Shivakumar ಅವರಿಂದ ಬರ್ತಾ ಅವರಿಂದ ಹೊರಗಡೆ ಬರ್ತಾ ಇದೆ. ಏನು ಅಂದರೆ, Dk Shivakumar ಅವರು ಈ ನವಿಲೆ ನಾಗೇಶ್ವರ ದೇವಸ್ಥಾನಕ್ಕೆ ಹೋದ್ರಲ್ಲ, ಆ ಒಂದು ದೇವಸ್ಥಾನಕ್ಕೆ Dk Shivakumar ಅವರು ಹೋಗಿದ್ದು ಹೇಗೆ ಅನ್ನೋದನ್ನ ನೀವು ಗಮನಿಸಬೇಕಿತ್ತು. ಯಾವುದೂ ಒಂದು ಪೂರ್ವ ನಿರ್ಧಾರಿತವಾಗಿರುವಂತಹ ಒಂದು ಕಾರ್ಯಕ್ರಮ ಇರಲಿಲ್ಲ. ಆನಂತರ ಅವರು ನನಗೆ ಡೆಂಗ್ಯೂ ಆಗಿದೆ ಅಂತ ಹೇಳಿ ಮೂರು ದಿನ ಅವರು ವಿಶ್ರಾಂತಿಯನ್ನು ಪಡಿತಾ ಇದ್ರು. ಆ ಸಮಯದಲ್ಲಿ ಹೋದರು, ಅಲ್ಲಿ ಯಾರಿಗೂ ಕೂಡ ಹೇಳಿರಲಿಲ್ಲ, ಅವರ ಬೆಂಗಾವಲು ವಾಹನ ಪಡೆಯೂ ಕೂಡ ಇರಲಿಲ್ಲ. ಸೊ ಆ ರೀತಿಯಾಗಿ ಅವರು ಆ ದೇವಸ್ಥಾನಕ್ಕೆ ಹೋಗಬೇಕು, ಒಂದು ವಿಶೇಷ ಪೂಜೆ ಮಾಡಿಸಬೇಕು ಅಂದರೆ ಇದೆಲ್ಲವೂ ಕೂಡ ಗುಟ್ಟಾಗಿ ಇರಲಿ ಅನ್ನುವಂತಹ ಉದ್ದೇಶದಿಂದಲೇ ಬೆಂಗಾವಲು ವಾಹನ ಪಡೆ ಇಲ್ಲದೇ ಅವರು ಹೋಗಿದ್ರು. ಸೊ ಅಂದರೆ ಇದನ್ನು ಅವರು ಗುಟ್ಟಾಗಿ ಇರಿಸಬೇಕು ಅನ್ನುವಂತಹ ಉದ್ದೇಶ ಅವರಿಗೆ ಇರಬೇಕಾಗಿತ್ತು. ಆದರೆ ಗೆಳೆಯರೆ, ಈಗ ಒಂದು ಆ ಒಂದು ದೇವಸ್ಥಾನದಿಂದಲೇ ಹೊಸದಾಗಿರುವಂತಹ ಟ್ವಿಸ್ಟ್ ಸಿಕ್ಕಿದೆ. ಏನು ಹೊಸದಾಗಿರುವಂತಹ ಟ್ವಿಸ್ಟ್ ಅಂದರೆ, ಅಲ್ಲಿ Dk Shivakumar ಅವರು ಸ್ವರ್ಣಚಂಡಿಕಾ ಯಾಗವನ್ನು ಮಾಡಿಸಿದ್ದಾರಂತೆ. ಸ್ವರ್ಣಚಂಡಿಕಾ ಯಾಗವನ್ನು ಮಾಡಿಸಿ ಮುಖ್ಯಮಂತ್ರಿ ಆಗುವ ಫಲವನ್ನು ಕೇಳಿದ್ದಾರೆ. Dk Shivakumar ಅವರು ಯಾವಾಗಲೂ ಕೂಡ ಒಂದು ಮಾತನ್ನು ಹೇಳ್ತಾ ಇದ್ರು, ನೆನಪಿರಬಹುದು ನಿಮಗೆ. ಏನು ಅಂದರೆ, ಪ್ರಯತ್ನ ಕೈಕೊಟ್ಟರು ಪ್ರಾರ್ಥನೆ ಫಲ ಕೊಡುತ್ತೆ, ಪ್ರಯತ್ನ ಕೈಕೊಟ್ಟರು ಪ್ರಾರ್ಥನೆ ಫಲ ಕೊಡುತ್ತೆ ಅನ್ನುವಂತಹ ಮಾತು Dk Shivakumar ಅವರು ಪದೇ ಪದೇ ಉಚ್ಚಾರಣೆ ಮಾಡ್ತಾ ಇದ್ರು. ಸೊ ಅದರ ಒಂದು ಎಫೆಕ್ಟ್ ಅನ್ನುವ ಹಾಗೆ ಈಗ ನವಿಲೆ ನಾಗೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸ್ವರ್ಣ ಚಂಡಿಕಾ ಯಾಗವನ್ನು ಮಾಡಿಸಿದ್ದಾರೆ. ಸ್ವರ್ಣ ಚಂಡಿಕಾ ಯಾಗವನ್ನು ಮಾಡಿಸಿದ ನಂತರ ಅಲ್ಲಿ ತಾಂಡೂಲ ಪ್ರಶ್ನೆಯನ್ನು ಕೂಡ Dk Shivakumar ಅವರು ಹಾಕಿಸಿದ್ದಾರೆ. ಈಗ ಅದೆಲ್ಲವೂ ಕೂಡ ಗುಟ್ಟಾಗಿ ಇರಬೇಕು ಅಂದರೆ, ಆದರೆ ಗೆಳೆಯರೆ, ಇಲ್ಲಿ ಡಿ ಕೆ ಅವರ ಸ್ಟ್ರಾಟಜಿ ನೋಡಿ ಯಾವ ರೀತಿಯಾಗಿದೆ ಅಂದರೆ, ಯಾರು ಯಾಗವನ್ನ ಮಾಡಿದ್ದಾರಲ್ಲ ಅವರಿಂದಲೇ ಒಂದು ಸೀಕ್ರೆಟನ್ನು ಅವರು ಹೊರಬಿಡಿಸಿದ್ದಾರೆ. ಅಂದರೆ ಇದು Dk Shivakumar ಅವರಿಗೆ ಗೊತ್ತಿಲ್ಲದೆ ಅರ್ಚಕರು ಹೇಳುವಂತಹ ಸಾಧ್ಯತೆ ಬಹಳ ಅಂದರೆ ಬಹಳ ಕಡಿಮೆ ಇದೆ. ಅರ್ಚಕರು ಯಾಕೆ ಸುಖ ಸುಮ್ಮನೆ ಹೇಳ್ತಾರೆ, ಮಾಧ್ಯಮಗಳ ಮುಂದೆ ಅರ್ಚಕರು ಯಾಕೆ ಮಾತನಾಡ್ತಾರೆ ಅಲ್ವಾ? ಈಗ ಆ ಒಬ್ಬ ಅರ್ಚಕರು ಮಾತನಾಡಿದ್ದಾರೆ. ಆ ಅರ್ಚಕರು ಮಾತನಾಡಿ ಏನು ಹೇಳಿದ್ದಾರೆ ಅನ್ನೋದನ್ನು ನಿಮಗೆ ಕೊನೆಯಲ್ಲಿ ವಿಡಿಯೋದಲ್ಲಿ ತೋರಿಸ್ತೀನಿ, ಈಗ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಅರ್ಚಕರು ಹೇಳಿದ್ದೇನು ಅಂತ ಅಂದರೆ, ಸ್ವತಃ ಪೂಜೆ ಮಾಡಿದಂತಹ ಅರ್ಚಕರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಲ್ಲ, ಅವರು ಇಲ್ಲಿ ಮುಖ್ಯಮಂತ್ರಿ ಆಗೋದಕ್ಕೆ ತಮ್ಮ ರಾಜಕೀಯ ಭವಿಷ್ಯದ ಯಶಸ್ಸಿಗಾಗಿ ಅವರು ಇಲ್ಲಿ ಬಂದಿದ್ದರು. ಇಲ್ಲಿ ಬಂದು ಅವರು ವಿಶೇಷ ಪೂಜೆಯನ್ನು ಮಾಡಿಸಿದ್ದಾರೆ. ನಾವು ಕೂಡ ತಾಂಡೂಲ ಪ್ರಶ್ನೆಯನ್ನು ಹಾಕಿ ನೋಡಿದ್ವಿ. ಆ ತಾಂಡೂಲ ಪ್ರಶ್ನೆಯಲ್ಲಿ ನಮಗೆ ಸಿಕ್ಕಿರುವಂತಹ ಉತ್ತರ ಏನು ಅಂದರೆ, ಇನ್ನು ಮೂರುವರೆ ತಿಂಗಳಲ್ಲಿ Dk Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ಒಂದು ಹೇಳಿಕೆಯನ್ನ ಪೂಜೆ ಮಾಡಿಸಿದಂತಹ ಅರ್ಚಕ ಕೊಟ್ಟಿದ್ದಾರೆ. ಸೊ ಅಲ್ಲಿಂದ ನಿಮಗೇನಾಗತ್ತೆ ಅಂದರೆ, ಈಗ ಎಲ್ಲರೂ ಕೂಡ ಮಾತನಾಡ್ತಾ ಇರೋದು ಅದನ್ನೇ. ಇವನ್ ರಾಜಣ್ಣ ಅವರು ಕೂಡ ಮಾತನಾಡ್ತಾ ಇದ್ರು, Dk Shivakumar ಬಣದ ಶಾಸಕರು ಕೂಡ ಮಾತನಾಡ್ತಾ ಇದ್ರು. ಏನು ಅಂದರೆ ಸೆಪ್ಟೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ ಅಂತ. ಸೊ ಆ ಒಂದು ಲೆಕ್ಕಾಚಾರ ಮತ್ತು ಈಗ ಅರ್ಚಕರು ಕೊಟ್ಟಿರುವಂತಹ ಲೆಕ್ಕಾಚಾರ, Dk Shivakumar ಅವರ ಒಪ್ಪಿಗೆ ಇಲ್ಲದೆ ಅರ್ಚಕರು ಈ ತರಹದ ಹೇಳಿಕೆಯನ್ನು ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ನೀವು ಕೂಡ ಗಮನಿಸಿ, Dk Shivakumar ಅವರಿಗೆ ಇದೆಲ್ಲವೂ ಕೂಡ ಗೌಪ್ಯವಾಗಿ ಇರಬೇಕು ಅಂತ ಇದ್ರೆ ಅವರು ಇದನ್ನೆಲ್ಲ ಯಾಕೆ ಮಾಡಿಸ್ತಾ ಇದ್ರು, ಹೊರಗಡೆ ಬರುವ ಹಾಗೆ ಅವ್ರು ಯಾಕೆ ನೋಡ್ಕೊಳ್ತಾ ಇದ್ರು ಅಲ್ವಾ? ಸೊ ಹಾಗಾಗಿ ಮೂರುವರೆ ತಿಂಗಳಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಏನು ಬೇಕಾದರೂ ಆಗಬಹುದು. Dk Shivakumar ಅವರು ಶತಾಯುಗತಾಯು ಮುಖ್ಯಮಂತ್ರಿ ಆಗಲೇಬೇಕು ಅಂತ ಇದ್ದಾರೆ. ಅದು ಯಾವ ರೀತಿಯಾದರೂ ಪರವಾಗಿಲ್ಲ, ನಾನು ಮುಖ್ಯಮಂತ್ರಿ ಆಗಬೇಕು ಅಂತ Dk Shivakumar ಪಣ ತೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಅನ್ನೋದು ಬಹುತೇಕ ಫಿಕ್ಸ್ ಅಂತ ನಡೀತಾ ಇರುವಂತಹ ಎಲ್ಲ ಬೆಳವಣಿಗೆಗಳಿಂದಲೂ ಕೂಡ ಗೊತ್ತಾಗುತ್ತಾ ಇದೆ. ಇನ್ನು ಎಮ್ ಎಲ್ ಸಿ ವಿಚಾರಕ್ಕಿರ್ಬೋದು, ಎಮ್ ಎಲ್ ಸಿ ವಿಚಾರವೂ ಕೂಡ ಇಲ್ಲಿ ಯಾವುದೇ ರೀತಿಯಾಗಿರುವಂತಹ ಫೈಲ್ಗಳು ಮೂವ್ ಆಗ್ತಾ ಇಲ್ಲ. ಇನ್ನೇನು ಎಲ್ಲವೂ ಕೂಡ ಫೈನಲ್ ಆಗಿ ಎ ಐ ಸಿ ಸಿ ಅಧ್ಯಕ್ಷರ ಸಹಿ ಹಾಕಬೇಕು, ಅಸ್ಟ್ ಅಲ್ಲಿಗೆ ಬಂದು ಈಗ ಸ್ಟಾಪ್ ಆಗಿದೆ. ಅಲ್ಲಿಗೆ ಸ್ಟಾಪ್ ಮಾಡಿಸಿದ್ ಯಾರು ಅನ್ನೋದಕ್ಕೂ ಕೂಡ ಬೇರೆ ಬೇರೆ ಉತ್ತರಗಳಿದೆ. ಅಲ್ಲಿಯೂ ಕೂಡ ಒಂದಷ್ಟು ವಿಚಾರಗಳು ಓಡಾಡ್ತಾ ಇದೆ. ಏನು ಅಂದರೆ, ಆ ಒಂದು ಎಮ್ ಎಲ್ ಸಿ ಸ್ಥಾನದ ಒಂದು ಕಾಲಾವಧಿ ಇದೆಯಲ್ಲ, ಬರೀ ಹನ್ನೊಂದು ತಿಂಗಳು. ಅಲ್ಲಿ ನಮ್ಮ ಕಡೆಯವರು ಹನ್ನೊಂದು ತಿಂಗಳು ಬೇಡ ಅಂತ ಸಿದ್ದರಾಮಯ್ಯ ಕಡೆಯವರ ಅಭ್ಯರ್ಥಿಯಾಗಿರುವಂತಹ ದಿನೇಶ ಮಿನ್ಮಟ್ಟು ಅವ್ರು ಹೇಳ್ತಾ ಇದ್ದಾರೆ. ಈ ಕಡೆ ರಮೇಶ್ ಬಾಬು ಮತ್ತು ಪ್ರಿಯಾ ಕೃಷ್ಣ ಅವ್ರು ಹೇಳ್ತಾ ಇದ್ದಾರೆ, ನಮಗಿದು ಯಾವುದು ಬೇಡವೇ ಬೇಡ, ಕೊಟ್ಟರೆ ನಮಗೆ ಪೂರ್ಣಾವಧಿ ಕೊಡಿ, ಹನ್ನೊಂದು ತಿಂಗಳಾಗಿ ನಾವು ಏನು ಮಾಡೋದು ಅನ್ನುವಂತಹ ಮಾತನ್ನು ಕೂಡ ಕೇಳ್ತಾ ಇದ್ದಾರೆ. ಇದೆಲ್ಲದರ ನಡುವೆ Dk Shivakumar ಅವರ ಈ ಒಂದು ನಡೆ ಇದೆಯಲ್ಲ, ಈಗ ಬಹಳ ಕುತೂಹಲ ಮೂಡಿಸಿದೆ. ರಾಜ್ಯ ರಾಜಕಾರಣದಲ್ಲಿ ಇನ್ನು ಮೂರುವರೆ ತಿಂಗಳಲ್ಲಿ ಏನು ಬೇಕಾದರೂ ಆಗಬಹುದು, ಯಾವಾಗ ಬೇಕಾದರೂ ಕೂಡ ಒಂದು ದೊಡ್ಡ ಬೆಳವಣಿಗೆ ಆಗುವಂತಹ ನಿರೀಕ್ಷೆ ಇದೆ. ಇದು ಗೆಳೆಯರೆ, ಕರ್ನಾಟಕ ರಾಜಕಾರಣದಲ್ಲಿ ಆಗ್ತಾ ಇರುವಂತಹ ಮಹತ್ವದ ಬೆಳವಣಿಗೆಗಳ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.
ತಂಡೋಲ ಪ್ರಶ್ನೆಯನ್ನು ಕೂಡ ಹಾಕ್ತೀವಿ. ಅದರಲ್ಲಿ ತಂಡೋಲ ಪ್ರಶ್ನೆ ಅವರು ಒಂದು ಮೂರು ಮೂರುವರೆ ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಿ ಎಂ ಆಗ್ತಾರೆ ಅನ್ನೋ ಒಂದು ಒಂದು ಅಮ್ಮನವರ ಒಂದು ಪ್ರೇರಣೆ ಆಗಿದೆ, ತಾಯಿ ಪ್ರೇರಣೆ ಕೂಡ ಆಗಿದೆ. ಆಗ್ತಾರೆ ಅನ್ನೋದು ಖಂಡಿತವಾಗ್ಲೂ ಕೂಡ ನಮ್ಮ ನಂಬಿಕೆ ಇದೆ. ಅವ್ರಿಗೂ ಕೂಡ ಹೇಳಿದೀವಿ ಖಂಡಿತ ಆಗ್ತಾರೆ ಸರ್ ಅಂತ. ಅವರು ಕೂಡ ಆಯ್ತು, ನಮ್ಮ ನಿಮ್ಮ ಆಶೀರ್ವಾದ ಇಲ್ಲಿ ಒಳ್ಳೇದಾಗ್ಲಿ ಅಂತಲೂ ಕೂಡ ಅವರು ಅಮ್ಮನವ್ರಿಗೆ ಒಂದು ವಿಶೇಷವಾದಂತ ಪೂಜೆಯನ್ನ ಮಾಡಿ ಅವರು ಕೂಡ ಆಶೀರ್ವಾದವನ್ನ ತಗೊಂಡೋಗಿದ್ದಾರೆ ಸರ್. ಸರ್ ಯಾಕೆಂದ್ರೆ ಆ ದೇವಸ್ಥಾನಕ್ಕೂ ಕೂಡ ಎಲ್ಲ ಬಂದಿದ್ರು ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಕೂಡ ಬಂದಿದ್ರು. ಅದಾದ ನಂತರ ಈಗ Dk Shivakumar ಬಂದಿದ್ದಾರೆ. ಅವರು ಬಂದಿದ್ದ ಉದ್ದೇಶ ಈ ಒಂದು ಮಂಟಪ ಏನು ಸಮರ್ಪಣೆ ಮಾಡ್ತಿದೀವಲ್ಲ, ಆ ಪೂಜೆ ವಿಶೇಷಕ್ಕೆ ಬಂದಿತ್ತು. ಅವ್ರಿಗೆ ಮುಂದಿನ ರಾಜಕೀಯ ಭವಿಷ್ಯ ಒಳ್ಳೇದಾಗ್ಲಿ ಅಂತ ಹೇಳಿ ಒಂದು ಪ್ರಾರ್ಥನೆ ಇಟ್ಟಿದ್ದಾರೆ. ಅವರು ಕೂಡ ನಮ್ಮ ಏನು ಶಿವಾನುಗ್ರಹವತಿ ಅಮ್ಮನವರು ಏನಿದೆ, ಅಮ್ಮನವರ ಒಂದು ಸಮ್ಮುಖದಲ್ಲಿ ಅವ್ರಿಗೂ ಕೂಡ ಪ್ರೇರಣೆ ಆಗಿದೆ. ಮುಂದೆ ಒಳ್ಳೇದಾಗ್ತಾರೆ, ಇನ್ನ ಮೂರುವರೆ ತಿಂಗಳಲ್ಲಿ ಅನುಕೂಲವಾಗ್ತಾರೆ ಅಂತ ಹೇಳಿ ನಾವು ವೈಯಕ್ತಿಕವಾಗಿ ಪ್ರಶ್ನೆ ಆಗ್ದಾಗ.